ನೋಡಿ ಫ್ರೆಂಡ್ಸ್, ತೊರೆ ನೋಡಕ್ಕಂತೆ ಫುಲ್ ಬಿಸಿಲಲ್ಲಿ ಅವಾಗಿಂದ ನಡ್ಕೊಂಡು ಬರ್ತಾನೆ ಇದೀವಿ.
ಹೊರೆ ನೋಡಕ್ಕಂತ.
ನೋಡಿ ಎಷ್ಟು ನಡ್ಕೊಂಡ್ ಬಂದಿದೀವಿ.
ಫ್ರೆಂಡ್ಸ್, ಕಾರಲ್ಲಿ ಬಂದ್ಬಿಟ್ಟು ಒಂದ್ 10 ಹೆಜ್ಜೆ ನಡೆದ್ಲು.
ಸಿ ನಡೀತಾನೆ ಇದ್ದಾರೆ. ನಮ್ಗೊಂದು ಕಿಲೋಮೀಟರ್ ನಡೆದು ಸುಸ್ತಾಗೋಯ್ತು.
ಅಯ್ಯೋ ಅಯ್ಯೋ, ಇಲ್ಲಿವರೆಗೂ ಕಾರ್ ಬಂದಿತ್ತು. ಸುಳ್ಳು ಹೇಳ್ತೀಯಾ, ಸುಳ್ಳು ಹೇಳ್ತೀಯಾ ಅನ್ಬೇಕು. ನಾವು ಬಂದ್ಬಿಟ್ಟು ಸುಳ್ಳು ಹೇಳ್ತೀಯಾ ಮಗಳೇ, ಸುಳ್ಳು ನಿಜ ಹೇಳು. ಆಮೇಲೆ ನನ್ನ ಹತ್ರ ಬಂದ್ಬಿಟ್ಟು ನಿಂಗೆ ಯಾಕೆ ಅದಲ್ಲ
ಹಂಗೆಲ್ಲ ಅನ್ನಲ್ಲ ಬಿಡಿ ಅಕ್ಕ. ಸಿ
ಎಲ್ರು ಸಿಗ್ಮಾ ಐತೆ, ಭಯ ಐತೆ. ಕಾಡಿಗೆ ಬಂದ್ಬಿಟ್ಟು ಬಿಟ್ಬಿಡ್ತಾರಲ್ಲ.
ಎಲ್ಲೋ ತೊರೆ ಇದೆ ತೊರೆ ಇದೆ ಅಂದ್ರು. ಬರ್ತಾನೆ ಇದೀವಿ, ನಡ್ಕೊಂಡು ಬರ್ತಾನೆ ಇದೀವಿ, ಹುಡುಕ್ತಾನೆ ಇದೀವಿ, ದಾರಿ ಹೋಗ್ತಾನೆ ಇದೆ, ತೊರೆ ಮಾತ್ರ ಸಿಗ್ತಿಲ್ಲ ನಮ್ಗೆ.
ಸುತ್ತ ಒಂದ್ ಮನೆ ಇಲ್ಲ, ಸುತ್ತ ಒಂದ್ ಮನೆ ತೊರೆ ಇರ್ಲಿ, ಮನೆ ಇಲ್ಲ. ಏ ಬಾತ್ರೂಮ್ಗೆ ಅರ್ಜೆಂಟ್ ಆದ್ರು
ನೀರು
ಅದಕ್ಕೆ ಚೆನ್ನಾಗೈತೆ ಜಾಗ. ಇಲ್ಲೆಲ್ಲೂ ನೀರು ಹರಿತಿಲ್ಲ
ಅಕ್ಕಂಗ್ ಬರೀ ವಾಶ್ರೂಮ್ಗೆ ಎಲ್ಲೋಗ್ಲಿ, ಬಾತ್ರೂಮ್ಗೆ ಎಲ್ಲೋ.
ಅಲ್ಲ, ಜಾಗ ಚೆನ್ನಾಗಿದೆಯಲ್ಲ, ಅದಕ್ಕೆ ಚೆನ್ನಾಗೈತೆ.
ಅಕ್ಕ ಅವ್ರು ಏನಾದ್ರು ನಮ್ಮನ್ನ ಮಿಸ್ಗೈಡ್ ಮಾಡ್ಬಿಟ್ರಾ? ಹಾ
ತೊರೆ ಹುಡ್ಕೊಂಡು ಗಂಡ ಹೆಂಡತಿ ಎಷ್ಟು ದೂರ ಹೋಗಿದ್ದಾರೆ ಇವರು. ತೊರೆ ಹುಡ್ಕೊಂಡು ಹೋದ್ರಾ ಅಥವಾ ಹಾಂ ಇವ್ರು ಯಾಕೆ ಬಂದರು?
ಇಲ್ಲೇ ಇರೋದು ಪಾರ್ಕ್ ಪಕ್ಕದಲ್ಲೇ.
ಇಲ್ಲಿ ಕಾರ್ ಹಾಕ್ಬಿಟ್ಟು ಹೋಗ್ಬೋದಾ? ಇಲ್ಲಿ ಕಾರ್ನ ಇಲ್ಲಿ ನಿಲ್ಸ್ಬಿಟ್ಟು ನಾವು ಅಲ್ಲ ನಡ್ಕೊಂಡು ಹೋಗ್ಬೋದಾ ಅಂತ.
ಕಾರ್ ಬರ್ಬೋದು, ಏನಿಲ್ಲ. ಕಾರ್ ಒಳಗೆ ಬತ್ತ ಕಣ, ಬನ್ನಿ, ನೀರ್ ಮೇಲೆ ಬರುತ್ತೆ.
ಹೌದಾ?
ಅಂಕಲ್ ಅಂತ
ಅಣ್ಣ ಯಾವ್ದೇ
ಶಿ ಬಾಯ್ ತೆಗಿಬೇಡಮ್ಮ. ಅಮ್ಮ ನಮ್ಮ ಕಾರ್ ಮುರಿದ್ಗಿರ್ದ ಹಾಕ್ಬಿಟ್ಟಾಳು.
ಇದನಾ?
ಏನ್ ಅನ್ಕೊಂಡಿದ್ವಿ ಗೊತ್ತಾ, ನಿನ್ನ ಬಿಟ್ಬಿಟ್ಟು ಮುಂದೆ ಹೊಟ್ಟೋಗೋಣ
ನಾವು ಸಿಗೋದೇ ಇಲ್ಲ, ನಾವು ಹೋಯ್ತಾನೆ ಇದೀವಲ್ಲ, ಸಿಕ್ಕಿಲ್ಲ ಅಂತ.
ಅದೇ ಕರಡಿ ಬೈಕ್ ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ.
ಯಾವ ಕಡೆ ಬರುತ್ತೆ?
ಯಾವ್ದೋ ಕರಡಿ ಸೌಂಡ್ ಬೇರೆ ಬರ್ತಾಯ್ತು ಅಂದ್ರಕ್ಕ ಇವರು,
ಹಾ
ಹ್ಞೂ ಹಂಗಂತಣ್ಣ ಅಲ್ವೇನು
ಅದಕ್ಕೆ ನಾನು ಅಲ್ಲೇ ನಿಂತ್ಕೊಂಡ್ಬಿಟ್ಟೆ.
ಸರಿ ಆಯ್ತು, ನೋಡೋಣ ಹೋಗ್ಬಿಟ್ಟು
ಇಲ್ಲೊಂದ್ ಕರಡಿ ಇತ್ತಲ್ಲ, ವೈಟ್ ಕರಡಿ,
ರೈಟ್ ಸೈಡ್ಗಾ?
ಈಗ ಅಂದೋಳು ನಿಂಗೆ ಈ ಥರ
ಹ್ಞೂ ಸರಿ ಆಯ್ತು.
ವೈಟ್ ಕರಡಿ,
ಎಕ್ಸ್ಪ್ರೆಷನ್.
ಹಿಂಗ ರೈಟ್ ಸೈಡ್ ಇನ್ನೊಂದು ರೈಟ್ ಇದೆ ರೋಡ.
ಫ್ರೆಂಡ್ಸ್, ತೊರೆ ಸಿಕ್ಕೇ ಇಲ್ಲ ಫ್ರೆಂಡ್ಸ್, ನೋಡ್ಕೊಂಡು ಹೋಯ್ತು.
ತೊರೆ ತೊರೆ ಅನ್ಕೊಂಡು
ನಮ್ಗೆ ಹೇಳ್ದವ್ರು ಯಾರು ಗೊತ್ತು?
ಅಲ್ಲೊಂದು ಕಾರ್.
ತೊರೆ ನಮಗೆ ತೊರೆ ಇದೆ ಅಂತ ಹೇಳಿದ್ರು, ಅದಕ್ಕೆ ಹುಡ್ಕೊಂಡು ಹೋಯ್ತಾ ಇದೀವಿ.
ಪಾಪ ಅವ್ರು ಡೈರೆಕ್ಟಾಗಿ ವಿಡಿಯೋ ಮಾಡಿದ್ರೆ ಮಾಡಿಸ್ಕೊಂಡಿಲ್ಲ.
ಅಲ್ಲಿ ಯಾವ್ದೋ ಕಾರ್ ನಿಂತೈತೆ. ಅದೇ ಅದೇ ಅವರು ಕೇಳ್ಕೊಂಡೆ ಹೋದವ್ರಂತ ಅವ್ರು.
ಯಾರಿಗೆ ಗೊತ್ತು, ನಮ್ಮನ್ನ ಅಡ್ಡ ಹಾಕ್ಬಿಟ್ಟು ನನ್ನ
ಅಕ್ಕ ಸುಮ್ನೆ ಅಕ್ಕ, ಬಿಡ್ತು ಅನ್ನಕ್ಕ.
ಮಕ್ಳ ಕೊಡ್ರಿ ಅಲ್ಲ.
ಕೊಡಕ್ಕೆ ಅಕ್ಕ ಆಗ್ಲಿ ಇಲ್ಲಿ 50, 30, ಇದೊಂದು 20, 1 ಲಕ್ಷ ಆಗೋಯ್ತು ಅಷ್ಟೇ. ಕಿತ್ಕೊಂಡು ಹೋಗೋರ್ಗೆ.
ಫ್ರೆಂಡ್ಸ್, ಫೈನಲಿ ತೊರೆ ಸಿಕ್ತು.
ತೊರೆ
ಅದೇನು ನಿಜ ನನಗೆ ಆ ವರ್ಡ್ ತಪ್ಪಾದರೆ ಸಾರಿ. ನಮಗೆ ತೊರೆ ಪರೆ ಎಲ್ಲ ಗೊತ್ತಿಲ್ಲ. ಕೆರೆ ಗೊತ್ತು, ನದಿ ಗೊತ್ತು, ಆಮೇಲೆ ಸಮುದ್ರ ಗೊತ್ತು, ಕಡಲು ಗೊತ್ತು. ಇದ್ಯಾವುದು ತೊರೆ? ತೊರೆ
ತೊರೆ ಅಂದ್ರೆ ನಂಗೂ ಗೊತ್ತಿಲ್ಲ. ಕೆರೆ ನೀರು ಒಂದ್ ಸ್ವಲ್ಪ ಫಾಲ್ಸ್ ಥರ ಹರಿತಿರುತ್ತಲ್ಲ ಅದೇ.
ಆಮೇಲೆ ಏನಾದ್ರು ವರ್ಡ್ ಏನಾದ್ರು ತಪ್ಪಾದರೆ ದಯವಿಟ್ಟು ಬೈಕೋಬೇಡಿ, ನಮಗೆ ಗೊತ್ತಿಲ್ಲ. ನೋಡಿ ಕಾಣಿಸ್ತಿದ್ಯಾ? ನಾನು
ಕಾಣಿಸ್ತಾ ಇಲ್ಲ, ಬನ್ನಿ.
ಚೂರು ಕಾಣಿಸ್ತಿದೆ, ನಾನು ಹೈಟ್ ಕಡಿಮೆ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಹೈಟ್ ಇರೋರು ಬಂದ.
ಪಾರ್ಟಿ ಮಾಡಕ್ ಒಳ್ಳೆ ಜಾಗ.
ನೀನು ಯಾಕೆ ಮಾತಾಡ್ತೀಯ ಗುರು? ಗುರು ಗುರು, ಪಾರ್ಟಿ ಮಾಡೋಕ್ಕೆ ಯಾಕೆ ಮಾತಾಡ್ತೀಯ? ಅಮ್ಮ, ನಂಗೆ ಭಯ ಆಗುತ್ತೆ, ನಾನು ಬರಲ್ಲ.
ಇಲ್ಲೊಂದು ದಾರಿ ಐತಲ್ಲ, ಅದೇನೆ ಹೇಳ್ತಾರೆ ನಿಂಗಲ್ಲ ಆ ಕಡೆ. ಅವ್ರನ್ನ ಕೇಳೋಣ.
ನೀರು ಹರಿತಿರೋ ಸೌಂಡ್ಗೆ ನಾವು ಅಲ್ಲಿ ಏನು ಮಾತಾಡಿದ್ವಿ ಅದು ಕೇಳಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ವಾಯ್ಸ್ ನೋಟ್ ಹಾಕ್ದೆ. ಫೈನಲಿ ತೊರೆ ಸಿಕ್ತು.
ಹೋಯ್ತೀರಾ ನೀರ್ಗೆ? ಯಾರು ಮಂಡಿವರ್ಗ? ಈ ಮಂಡಿವರ್ಗೂ ಇಲ್ಲ ನೋಡಲ್ಲಿ, ಕಾಲು ಅಷ್ಟೇ ಇರೋದು.
ಯಪ್ಪ, ಒಂದ್ ನಿಮಿಷ ಇವನ ಸ್ಲಿಪ್ಪರ್ ಬಿಚ್ತೀನಿ, ಅಲ್ಲಿ ಬಿಚ್ಬಿಡೋಣ.
ನಿಜ ಬಟ್ಟೆ ತಂದಿದ್ರೆ ಆಟ ಆಡ್ಕೊಂಡು ಹೋಗ್ಬೋದಿತ್ತು. ಮಕ್ಕಳನ್ನು ಇನ್ನೊಂದ್ಸಲ ಬಂದಾಗ ಕರ್ಕೊಂಡು ಬಂದು ಇಲ್ಲಿ ಒನ್ ಡೇ ಸ್ಪೆಂಡ್ ಮಾಡಬೇಕು.
ವಿನೋ.
ಸಖತ್ತಾಗಿದೆ ಫ್ರೆಂಡ್ಸ್. ನಾವು ಇಲ್ಲಿ ಒಂದು ರೀಲ್ ಮಾಡ್ಕೊಂಡ್ವಿ. ಫುಲ್ಲು ಭಯ ಭಯ, ಫುಲ್ಲು ಪಾಚಿ ಇದೆ, ಬಟ್ ನೀರು ಚೆನ್ನಾಗಿದೆ ಆಟ ಆಡೋದಕ್ಕೆ.
ಚೆನ್ನಾಗಿದೆ, ಬರೀ ಸ್ಮೆಲ್.
ಸ್ಮೆಲ್ ಇದೆ, ಫಿಶ್ ಇದ್ರೆ ಸ್ಮೆಲ್ ಬಂದೇ ಬರುತ್ತೆ. ನಾವು ಒಂದ್ ಜೊತೆ ಬಟ್ಟೆ ತಂದಿದ್ರೆ ಆಟ ಆಡೋದಕ್ಕೆ ಚೆನ್ನಾಗಿರ್ತಿತ್ತು, ಬಟ್ ಆಗಲ್ಲ, because ಬೇಗ ಹೋಗಿ ಶಾಪ್ ಬೇರೆ ಹಾಕಬೇಕು. ಸೊ ಅದಕ್ಕೆ ಈಗ ನಾವು ಹೊರಟಿದ್ದೀವಿ. ಫ್ರೆಂಡ್ಸ್ ಅವರೆಲ್ಲ ಬರ್ತಾ ಇದ್ದಾರೆ. ನಾವು ಒಂದು ಈಗ ಟೈಮು ಆಲ್ಮೋಸ್ಟ್ 2 ಗಂಟೆ. ಹೊಟ್ಟೆ ಸುರ್ಗುಡ್ತಿದೆ ನೋಡಿ, ಬರ್ತಾ ಇದ್ದಾರೆ. ಹೆಂಗ್ ಹೋಗ್ಬೇಕು? ಈಗ ಹೊರಡೋದು ಟೈಮ್ ಆಗೋಗಿತ್ತು. ನೀರು ನೋಡಿದ್ರೆ ಟೈಮ್ ಹೆಂಗಾಗುತ್ತೆ ಅಂತಲೇ ಗೊತ್ತಿಲ್ಲ. ನಮ್ಮ ಯಜಮಾನಪ್ಪ ಹೊಟ್ಟೆ ಹಶು ಅಂದೆ, ಯಾಕೆ ಗುರು? ಅದಕ್ಕೆ ಆಪಲ್ ತಂದಿದ್ರು. ಈಗ ಅದನ್ನು ಒಂದು ಚೂರು ತಿಂದುಬಿಟ್ಟು ಎನರ್ಜಿ ತೊಗೊಳ್ಳೋಣ. ಹೊಟ್ಟೆ ಹಸಿತಾ ಅಲ್ವಾ ನಿಮಗೆ? ಹೊಟ್ಟೆ ಸಂಕಟ ಹಿಡಿದು ಹೋಯ್ತೈತೆ. ಸ್ವಾಮೀಜಿಯವರು, ನಮ್ಮ ಸ್ವಾಮಿಗಳು ರೀಲ್ ಮಾಡಿಕೊಟ್ರು. ಸ್ವಾಮಿಗಳೇ.
Welcome.
ಆಪಲ್ ಹೊಟ್ಟೆ ಹಸಿದೆ ಅಂದ್ಬಿಟ್ಟು ಆಪಲ್ ತಿಂದವ್ರೆ.
ಏನು ಕಡಲೆಪುರಿ ಒಗ್ಗರಣೆ ತಂದಿರ ಹಾಕಿತ್ತು.
ಅಯ್ಯೋ ಹೇಳ್ದೆ ಅಕ್ಕಂಗೆ.
ಹರ್ಷಿ ಹೌದು ಹೇಳ್ದಲ್ಲ ಹರ್ಷಿ. ಅಲ್ಲ ಇವತ್ತು ನೈಟ್ ಆದ್ರೂ ತಗೋಬಾ ಹರ್ಷಿ.
ಹ್ಞೂ
ನೈಟ್ ನಿದ್ದೆಗಿರೋಣ, ನಿದ್ದೆಗೆ ಬೇರೆ ಇರ್ಬೇಕು.
ನಾವಿಲ್ಲೇ ಇರೋಣ ಅನ್ಕೊಂಡ್ವಿ, ಅಕ್ಕ ಮನೆಗೆ ಹೋಗು ಅಂತ ಹೋಯ್ತೀವಿ.
ಹೌದು.
ಹಾ, ಮನೆ ಹೋಗಿ ಬರ್ತಾರೇನೆ.
ಅಯ್ಯೋ ಬೇಡ ಬೇಡ ಬೇಡ.
ಏನು
ಫ್ರೆಂಡ್ಸ್, ಇವಾಗ ನಿದ್ದೆ ಮಾಡ್ಬಿಟ್ಟಿದ್ವಿ, ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ದೋಸೆ ತಿನ್ವಲ್ವಾ, ಅಲ್ಲೇ ಹೋಗೋಣ ಅಂತ ಬಂದ್ವಿ. ಅಲ್ಲಿ ಸಖತ್ತಾಗಿರುತ್ತೆ. ಏನಂದ್ರೆ ಉಪ್ಸಾರು ಮುದ್ದೆ ಈ ಥರ, ನನಗೆ ಅದೇ ಇಷ್ಟ ಅಂತ.
ಪ್ಲೇಸ್ ಆಫ್ ಮದ್ದೂರು ವಡೆ ಅಂತ ಅಫಿಷಿಯಲ್
ಬಟ್ ಅದು ಈಗ ಕ್ಲೋಸ್ ಆಗಿದೆ.
ಪ್ಲೇಸ್ ಆಫ್ ಮದ್ದೂರು ವಡೆ ಅಂತ.
ಈಗ ನಾವು ಬಂದಿದ್ದು ಮದ್ದು ಟಿಫನೀಸಿಗೆ ಬಂದ್ವಿ ಊಟ ಮಾಡೋದಕ್ಕೆ. ಹೊಟ್ಟೆ ಹಶ್ವಾಗೋದಕ್ಕೆ ತಲೆನೋಯ್ತಾ ಇದೆ. ಈ ಮೇಡಮ್ ಅವರು ಯೂಟ್ಯೂಬ್ ಮೇಡಮ್ ಮಲಗಿದ್ದಾರೆ. ಹಲೋ ಮೇಡಮ್, ಊಟ ಮಾಡ್ಬೇಕು ಬನ್ನಿ ಹೋಗೋಣ, ಅನ್ನ ತಿನ್ನೋಣ. ಅನ್ನ ತಿನ್ನಕ್ ಬರಲ್ವಾ ನೈನಾ? ಅನ್ನ ಅನ್ನ ಬೇಕಾ ಬೇಡವಾ? ಬೇಡವಂತೆ ಫ್ರೆಂಡ್ಸ್, ನಾವು ಮಾತ್ರ ತಿನ್ನಕ್ ಹೋಯ್ತಾ ಇದ್ವಿ.
ಅಂದ್ರೆ ನಮ್ಮಂತವ್ರಿಗೆ ಊಟ ಹಾಕೋ ಜಾಗ. ಹಸ್ತಿರೋದ್ಕೂ ಹೊಟ್ಟೆ ತುಂಬಾ ಪೋಣಿಸ್ಬಿಡ್ಬೇಕು ಚೆನ್ನಾಗಿ. ಶಿವಾಯ ನಮಃ.
ಎಷ್ಟಾದ್ರೂ ಕೂತಿದ್ದೆ ಕೂತು ಅಳ್ಳಾಡ್ಸೀಗ ಅವನೇ ಮಾಡ್ದೆ ಹಂಗೆ ಮಾಡ.
ಫ್ರೆಂಡ್ಸ್, ಇವಾಗ ನಾವು ಊಟ ಮುಗಿಸ್ಕೊಂಡು
ಬಾ ಮನೆ ಬಾ.
Fully tired.
ಏನೋ ಹೇಳ್ತಿದ್ದೆ, ಊಟ ಮುಗಿಸ್ಕೊಂಡು ಹೊರಟಿದೀವಿ.
ಈಗ ಊಟ ಆಯ್ತು,
ಆಲ್ಮೋಸ್ಟ್ 4:30 ಆಯಿತು. ಅಂಗಡಿ ಹಾಕೋಕ್ಕೆ ಟೈಮ್ ಆಗೋಗಿದೆ.
ಈಗ ಕಾರಲ್ಲಿ ಹೋಗಿ ನಿದ್ದೆ ಮಾಡೋದೆ.
ನಾನು ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ.
ನಾವೆಲ್ಲ ಅಣ್ಣ ಏನೋ ಟೆನ್ಷನ್ ಅಲ್ಲಿ ನೋಡ್ಕೊಂಡ್ ಮಾಡ್ತಿದ್ರೆ ಇಲ್ಲಿ ನೋಡಿ ಇವ್ರಿಬ್ರು ಹೆಂಗ ಮಲ್ಕೊಂಡವ್ರು ನೋಡಿ ಗಾಯ್ಸ್. ಅವಳು ಅವಳ ಮುಖ ಕಾಣಿಸ್ಬಿಡ್ತು, ಎಲ್ಲ ವಿಡಿಯೋ ಮಾಡ್ತೀವಿ ಅಂದ್ಬಿಟ್ಟು ಮುಖ ಮುಚ್ಕೊಂಡ್ ಮಲ್ಕೊಂಡವಳ ಅಕ್ಕ ಅಲ್ಲಿ. ಎಂತ ಎಷ್ಟು ಸೀರಿಯಸ್ ಗಾಡಿ ಸೈಡ್ಗೆ ಹಾಕಿದೀವಿ. ಅಟ್ಲೀಸ್ಟ್ AC of ಹಾಕೋದು ಎದ್ದೊಳ್ಬಾರ್ದ, ಎದ್ದೊಳ್ತಾನೆ ಇಲ್ಲ. ನಾವಿಲ್ಲೇನೋ ಇದಾಗಿದೆ ಅದಾಗಿದೆ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಂಡು ಇಳ್ದಿದೀವಿ. ಇವ್ರು ಮಲ್ಕೊಂಡೇ ಅವ್ರೆ.
ರಾಜಕುಮಾರ ತಂಗಾಳಿ ತೇರಿನಲ್ಲಿ ಕವಿ.
ಫ್ರೆಂಡ್ಸ್, ಇವಾಗ ನಾವು ಬೆಂಗಳೂರು ಕೆಂಗೇರಿಲಿ ಇದ್ದೀವಿ. ಅಣ್ಣ ಅವರೆಲ್ಲ ಬಸ್ಸಲ್ಲಿ ಹೋದರು, because late ಆಗೋಗಿದೆ, 5:45 ಆಗಿದೆ. ಇಲ್ಲಿ full traffic jam Mysuru road. So ಅದಕ್ಕೆ ಅವರು ಲೇಟ್ ಆಗಿಬಿಡುತ್ತೆ, ಅಂಗಡಿ ಹಾಕ್ರಿ ನೀವು ಹೋಗಿ ಅಂದ್ಬಿಟ್ಟು ಅವರು ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ಅವ್ರ ಮನೆಗೆ. ಮತ್ತೆ ರಿಟರ್ನ್ ಅವ್ರು ಬರಬೇಕು, ಯಾಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ, ವಿಡಿಯೋ ಎಂಡ್ ಆದಮೇಲೆ ಹೇಳ್ತೀನಿ. ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ವಿ.
ಮಲಿಕೊಂಡು ಅಲ್ಲಿ.
ಹೋಗು. ಫ್ರೆಂಡ್ಸ್, ನಾವು ಇವತ್ತು ತುಳಸಿ ಪೂಜೆ ಬೇರೆ ಮಾಡಬೇಕು. ಈಗ ನಾನು ಮಾಡೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗೋಗಿದೆ. ಸೋನುಗೆ ಹೇಳಿದ್ದೆ, ಇವಾಗ ಅವಳೇ ತುಳಸಿ ಪೂಜೆ ಮಾಡ್ತಾಳೆ. ನಾವೀಗ ಇದನ್ನೆಲ್ಲ ಕೊಟ್ಬಿಟ್ಟು ಗಾಡಿ ಹತ್ರ ಹೋಗಬೇಕು. ತಲೆ ಬೇರೆ ಫುಲ್ಲು ನೋಯ್ತಿದೆ. ಒಂದು ಫ್ರೆಶ್ ಕುಡಿದು ಹೊರಡ್ತೀವಿ. ಇವಾಗ ಶಾಪ್ ಹತ್ರ ಹೋಗ್ತಾ ಇದೀವಿ. ಎಲ್ಲ ಸೋನು ರೆಡಿ ಮಾಡಿದ್ಲು. ಸೊ ಚಿಕನ್ ಮಾತ್ರ ರೆಡಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಮತ್ತು ನೀವು ಗಾಡಿ ಹತ್ರ ಸಿಗ್ತೀನಿ. ನೀವು ಅಲ್ಲ, ನಾವು. ಕಬಾಬ್ ಕಬಾಬ್ ಹಾಕ್ತಾ ಇದ್ದಾರೆ. ನಾವು ಪ್ಲೇಟ್ ರೆಡಿ ಮಾಡಿದ್ದೀವಿ ಸರ್ವ್ ಮಾಡೋಕ್ಕೆ. ಇವರು ಸುಡ್ತಾ ಇದ್ದಾರೆ. ಏನು ಸಮಾಚಾರ? ಏನಣ್ಣ, ಫುಲ್ಲು ಟ್ರಾಫಿಕ್ ಇಲ್ಲಿ ನೋಡಿ ಫ್ರೆಂಡ್ಸ್, ಏನು ಫುಲ್ ಟ್ರಾಫಿಕ್ ಆಗ್ತೈತೆ. ಫ್ರೆಂಡ್ಸ್, ಇವಾಗ 8:45, ಮನೆಗೆ ಬಂದಿದೆ.
Received 170 rupees on Paytm.
ಫುಲ್ಲು ಹೆಡ್ಕಿತ್ತು. so Sonu ಸಿಂಪಲಾಗಿ ಪಾಪ ಅವಳಿಗೆ ಹೆಂಗೆ ಬರುತ್ತೋ ಹಂಗೆ ತುಳಸಿ ಪೂಜೆ ಮಾಡಿದ್ದಾಳೆ. ಮತ್ತು ಇವಾಗ ಡ್ರೆಸ್ ಚೇಂಜ್ ಮಾಡಿ ಅಷ್ಟೇ, ಮುಗೀತು ಇವತ್ತಿನ ದಿನ. ಇನ್ನೊಂದು ದಿನ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟು ನಿಮ್ಮದು ಸಬ್ಸ್ಕ್ರೈಬು. ಸಬ್ಸ್ಕ್ರೈಬ್ ಮರಿಬೇಡಿ.
ಅಲ್ಲಿ ಪಕ್ಕ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅದು ಯೂಸ್ ಏನಂದ್ರೆ, ನಾವು ಯಾರದೇ ವಿಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಕೇಳಿಸ್ಕೊಂಡ್ರಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.